ಅಲ್ಲ, ಈ ವಿಕಿಯವರು ಚಿನ್ನು ಕರ್ಕೊಂಡೋದು ಎಲ್ಲೋದ್ರು? ಇನ್ನೂ ಮನೆಗೆ ಬರ್ನಿಲ್ವಲ್ಲ ಇವರು? ಸರಿ ಅದರ್ಕಂದ್ ಬಿಡು. ಆಲೆ 9 ಗಂಟೆ ಆಯ್ತು, ರಾತ್ರಿ 9 ಗಂಟೆ. ಇಷ್ಟ ಗಂಟ್ಲು ಹೋಗ್ಬೇಕಾ ಮಗ? ಆಯ್ತಾ ಊಟ? ಅವ ಊಟದ ಮನೆ ಹಾಳಾಗ ವಿಕ್ಕಿಯವ್ರು ಎಲ್ಗೋದ್ರವ? ಅಯ್ಯೋ, ಅದೇ ಪಕ್ಕದೂರಲ್ಲಿ ಅವೆಣ್ಣು ಚಿನ್ನು ಚಿನ್ನು ಆ ಪೆಣ್ ಮನೆಗೆ ಹೋಗೋದೆ ಕಣ್ಣೆ, ಕರ್ಕೊಂಡು ಬರ್ತಾರೆ ಸುಮ್ಕಿರ್ನೆ ಅದಕ್ಕೆ. ಅವ ಯಾಕೋ ವಿಕ್ಕಿ ಕೆಲ್ಸಕ್ಕೆ ಹೋಗ್ದಾನೆ ಹೆಂಗಾಡ್ತಾವ ನೋಡು ಅವತಾರವ. ನನ್ಗೆ ಯಾಕೋ ಪಾಪ ನನಗೆ ಸೊರೆಗೆ ಇಳಿಸ್ಬಿಡ್ತೀನಿ ನಾನು ಮರುವದೆ ಮಾತ್ರ. ಅಲ್ಲ ಕಣವ, ಅದೇ ಒಂದು ಚಂದ್ವ ಕರ್ಕೊಂಡು ಕರ್ಕೊಂಡು ಎಣ್ಣೆ ಸುತ್ತ ತಕೊಂತಾವನಲ್ಲ, ನೋಡಿದ್ರೆ ನನಗೆ ಅಕ್ಕಪಕ್ಕದಲ್ಲಿ ತಪ್ಪು ತಿಳ್ಕೊಳಕಿಲ್ವಾ? ಆಯ್ತು, ನೀನು ಯಾಕೆ ಒಪ್ಕೊಂಡು ನೀನು ಕಳ್ಸಕ್ಕೆ? ನೀನು ಒಳ್ಳೆ ಊರಿಗೆ ಮುಂದೆ ಕಳಿಸ್ತೀಯ ನೀನು ಹಂಗೆ. ತೂ, ಅದೇನು ಚಂದ್ವ ಕಾಣೆ, ಯಾರೋ ಮಕ್ಕಳಿಗೆ ಕಿಲ್ವೇನೋ ನಿಮ್ಗೆ ಎಲ್ಲ ಹೋಗ ಬತ್ತಾಗೆ ಏನಾರು ಮಾಡ್ಕೊಳ್ಳಿ. ನನ್ಗೇನು ಏನಾರು ಹೇಳಿದ್ರೆ ಒಳ್ಳೆ ನೀವು ಒಳ್ಳೆ ಸರಿಯಾಗಿ ಆಡ್ತಿದ್ರಿ. ಅಲ್ಲ ಕಣವ, ಏನು ಗೊತ್ತಾಗಕ್ಕಿಲ್ವ ನಿನಗೆ? ಗೊತ್ತಾಗಕ್ಕಿಲ್ವಾ? ಆಯ್ತು, ನನಗೆ ಯಾಕೋ ಅವೇನೋ ನಡವಳಿಕೆ ಇಷ್ಟ ಆಗಿಲ್ಲ ನನಗೆ. ಒಳ್ಳೆ ಮೇಲ್ ಬೀಳಕ್ಕೆ ಹೋಯ್ತದೆ. ಸುಮ್ಮನೆ ನೀನು ಕಳ್ಸವ ಮನೆದಾಚೆಗೆ. ಅವ್ರ ಬೇರೆ ದುಡ್ಡು ಇಸ್ಕೊಂಡಿದ್ದಿ. 16,000 ರೂಪಾಯಿ ಸಾಮಾನು ಯಾರು ತಿತ್ತಿ ತಂದಿದ್ದಿ ನೀನು? ಯಾಕೆ ಬೇಕಾಗಿತ್ತು? ಅವ್ರು ದುಡ್ಡು ಇಸ್ಕೊಂಡು ತರಬೇಕಾಗಿತ್ತ ನೀನು? ನೀನು ಮಾತ್ರ ಒಂದೊಂಥರ ಅಡಕಿಲ್ಲ ನಿನ್ ಕಣ, ಒಳ್ಳೆ ಹುಚ್ಚಿಡ್ಸ್ಬಿಡ್ತೀಯ ಅಷ್ಟೇ ನೀನು. ಯಾ ಸುಮ್ ಕೂತ್ಕಣೆ ಮಗ, ಏನು ಒಳ್ಳೆ ಸರಿ ಕಣೆ ನೀನು. ಅದೊಂದು ವರ್ಷ ಸುದ್ದಿ ಅಂತ ಹಿಂಗೆ ಮಾತಾಡ್ತಾ ಕುಂತಿದ್ಯಲ್ನೇ. ಅಲ್ಲ ಕಣೆ, ಓರಿ ಬುಡ್ನೆ ಪಾಪ ಹೆಣ್ಣು ಅದೇನೋ ಪೆಣ್ ಮನೆಗೆ ಹೋಗ್ಬೇಕಾಗಿತ್ತಂತೆ. 1,000 ರೂಪಾಯಿ ದುಡ್ಡು ಕೊಟ್ಟಾಳ ಕಣೆ ಕಂಬ್ಲಿ ಡೀಸೆಲ್ ಹಾಕ್ಸ್ಕೊಳಕ್ಕೆ. ಅದೇನೋ ಡೀಸೆಲ್ ಪೆಟ್ರೋಲ್ ಹಾಕಿಸ್ಕೊಂಡ್ಬಿಟ್ಟು ಅದ್ರಲ್ಲಿ 500 ರೂಪಾಯಿ ಇಸ್ಕೊಂಡೆ ನಾನು. 500 ರೂಪಾಯಿ ಕೊಟ್ಟೆ ವಿಕ್ಕಿಗೆ. 500 ರೂಪಾಯಿ ಆದಾಯ. ಈಗ ಸಂದು ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತ? 500 ರೂಪಾಯಿ ಹಾಗೆ ಬತ್ತಿತ್ತ? ಸುಮ್ ಕೂತ್ಕೋ. ಅವ್ನು ಹೆಂಗೋ ರಜೆ ಹಾಕಿದಲ್ಲ, ಅದಕ್ಕೆ ಓಲಿ ಅಂದ್ಬಿಟ್ಟು ಸುಮ್ಮನೆ ಅದಕ್ಕನ ಓಲಂತ ಸುಮ್ಕಿರ್ ಮಗ. ಮನೇಲಿ ಕುತ್ಕೊಂಡು ಏನು ಮಾಡ್ತಿದ್ದೆ? ಓಟ್ ಬರ್ಲಿ ಸುಮ್ಕಿರು. ಈಗ 500 ರೂಪಾಯಿ ಲಾಭ ಬಂತು. ಸುಮ್ಮನೆ ಕೊಡಿ ಅಂದ್ರೆ ಕೊಟ್ಬಿಡ್ತಿದ್ರ ಹೇಳ್ತೀಯಲ್ಲ ನೀನು. ಸರಿ ಬಿಡು ನೀನುವೇ. ಯಾಕ ಬೆಣ್ಣ ನಡವಳಿಕೆ ನೋಡ್ರೆ ಗೊತ್ತಾಕಿಲ್ವಾ? ಗಂಡ ಬಿಟ್ಟು ಬಂದದೆ. ಇವ್ನು ನಮ್ಮ ವಿಕಿ ಬುದ್ಧಿನೂ ಗೊತ್ತ ನಿನಗೆ ಸರಿಲ್ಲ ಅಂತ. ಅದೇ ಬೆಂಕಿನೂ ಬೆಣ್ಣೆನೂ ದೂರದಲ್ಲಿ ಮಡಗಿದ್ರೆ ಸರಿ ನೀನು. ಒಳ್ಳೆ ನೀನು ಒಳ್ಳೆ ಎಲ್ಲಕ್ಕಿಂತ ಹೆಚ್ಚು ಕಣವ ನೀನು. ಒಳ್ಳೆ ದುಡ್ಡಿಗೆ ಅದೇನು ಅಂತೀರಂತೆ ಹಂಗ ಆಡ್ತೀಯ ನೀನು. ಏನು ಸ್ವಲ್ಪನೂ ಗೊತ್ತಾಗಕ್ಕಿಲ್ಲ ನಿನಗೆ. ಕೂತ್ಕಣೆ ಮಗ ಮುಖತ್ತೆ. ಓಹೋ, ಅವು ಹೆಣ್ಣು ನೋಡ್ರಷ್ಟು ಒಳ್ಳೆದ್ರ ಕಾಣ್ತದೆ. ಹೆಂಗೆ ಹೇಳ್ತಾಳೆ ನೋಡು. ಹಂಗ ಅನ್ಗಿನ್ಬಿಟ್ಟು ಕಮಲಕ್ಕನ್ಗೆ ಈಗ ದುಡ್ಡು ಕೇಳಿದ್ರೆ ಎಲ್ಲಿ ತಂದು ಕೊಡನೆ? ನಾನು ಹೆಂಗೆಗೋ ಏನೇನೋ ಬಾಯ್ ಕಟ್ಟಿವ್ನಿ. ಸುಮ್ಕಿರು, ಹೆಂಗೋ ಒಂದು ವಾರ 15 ಕಳೆದ ಮೇಲೆ ಬೇಕಾರೆ ನಾನೇ ಜಗಳ ಮಾಡಿ ಕಳಿಸ್ತೀನಿ ಅಂತೆ. ಓ, ಈಗ ಇದ್ದಕ್ಕಿದ್ದಂಗೆ ಅಂದ್ರೆ ನಾನು ದುಡ್ಡು ಕೊಡಿ ಅಂದ್ರೆ ಹೇಳ್ತಾನೆ. ಯಾ ಸಾಮಾನು ತಗೊಬಿಟ್ಟಿನಿ ಒಂದು ವರ್ಷಕ್ಕಾಗ ಸಾಮಾನ. ಸುಮ್ಕಿನೇ ಒಂದು 15 ತಿಂಗಳು ಇದ್ಬಿಟ್ಟು ಹೋಯ್ತಾರಂತೆ. ಈ ಕಾಸು ಗೀಸ್ ಕೇಳ್ತಾರೆ ಕಣ ಮನೆ ಅಮ್ಮಯ್ಯ. ಆಮೇಲೆ ಏನೇನು ಹೇಳ್ಬೇಡ ನೀನು. ಸುಮ್ಮನೆ ಇಲ್ದೋದ್ ಕಿತಾಪತಿ ಉತ್ಪತ್ತಿ ಮಾಡಬೇಡ. ಓಟ್ ಬರ್ಲಿ ಸುಮ್ಕಿರು ಅಂತ ಹೆಣ್ಣ ನೋಡ್ ಗೊತ್ತಾಕಿಲ್ವಾ? ಭಾಳ ಒಳ್ಳೆ ಹೆಣ್ಣು ಕಣ್ಮಗ, ಭಾಳ ಒಳ್ಳೆ ಹೆಣ್ಣು, ಚಿಂದಂತ ಹೆಣ್ಣು. ಅವ ಹೆಣ್ಣಿನ ಮೇಲೆ ಹಂಗೆಲ್ಲ ಮಾತಾಡ್ತೀಯಲ್ಲ ನಿಮಗ ನೀನು, ಗೊತ್ತಾಗಕ್ಕಿಲ್ವ ನಿನಗೆ? ಏ ಸುಮ್ಮನಿರು ಅಂತ ಹೇಳಲ್ಲ ಕತ್ತೆ ಹೆಣ್ಣು. ಕಂಡಿದ್ಯಲ್ಲ ನೀನು, ಗಂಡನ ಬಿಟ್ಟು ಮಗಿನ ಬಿಟ್ಟು ಸುತ್ತ ಕುಂತದೆ ಊರೂರ. ನಿನಗೆ ಎಲ್ಲ ಗೊತ್ತು ನಿನಗೆ. ಸರಿಯಾಗವ್ರೆ ಬಿಟ್ಟವ್ರೆ ಅನ್ನೋದೆಲ್ಲವ. ಅದೇನು ಬುದ್ಧಿ ಕಲ್ತಿದ್ಯಾ ಕಣಕ ತಗೋವ. ಸುಮ್ಮನೆ ಒಳ್ಳೆ ದುಡ್ಡಾಸೆಗೆ ದುಡ್ಡಾಸೆ ದುರಾಸೆಗೆ ಒಳ್ಳೆ ಆಡ್ಬಾರ್ದು, ಅವತಾರನೇ ಆಡ್ತೀಯ ನೀನು ಕತೆ. ಸುಮ್ಮನೆ ಇರಬೇಕು. ಅಯ್ಯ ಆಯ್ತು ಸುಮ್ಕಿರ್, ನಾಳೆಗಿನ ಕೆಲ್ಸಕ್ಕೆ ಹೋಯ್ತಾನೆ. ಏನು ಇವತ್ತು ರಜೆ ಹಾಕಿದ ಅದಕ್ಕೆ ಕರ್ಕೊ ಹೋಗಾನೆ. ನಾಳೆಗಿನ ಕೆಲ್ಸಕ್ಕೆ ಹೋಯ್ತಾನೆ ಸುಮ್ಕಿರೋ ವಿಕ್ಕಿ ಕೆಲ್ಸಕ್ಕೆ ಹೋಗ್ತಾನೆ, ಉಳ್ಕೊಂಡನ ಹೋಯ್ತಾನೆ ಸುಮ್ಕಿರ್ ಕೆಲ್ಸಕ್ಕೆ. ನೀನೇ ತಲೆಗೆಡ್ಸ್ಕೊಂಡು. ಅಲ್ಲ ಕಣ್ಣೆ, ನಾನು ಹಳಿ ಮೈ ಮೇಲೆ ನಿಂಗೆ ನಂಬಿಕೆ ಇಲ್ವಲ್ನೇ? ಚಿಂದಂತವನು ಕಣ್ಣೆ ವಿಕಿಯಪ್ಪ, ಚಿಂದಂತವನು. ಆದಿ ಬೀದಿ ನಾಯಿಗಳನ್ನು ನೋಡಕ್ಕೆ ಅವನಿಗೇನು ಹಣೆ ಬರ್ ಬಂದಿತ್ತದ ನೋಡಕ್ಕೆ ಹಂಗ ಅವನೇ ರಾಜ್ಕುಮಾರ್ನಂಗೆ ಅವನೇ ನನ್ನ ನಳಿಮಯ್ಯ. ಅವನ ಮೇಲೆ ಅನ್ಯಾಯ ಪಡ್ತೀರ ನೀನು ಒಂದು ಮನವ. ಇವೆಣ್ಣು ನೋಡೋದು ಹಿಂಗೆ ಕೊತ್ತಿ ಬಲ್ದಂಗದೆ. ಅವೇನು ತಕ್ಕೋಯ್ತಿದ್ನ? ಸುಮ್ ಕುತ್ಕೊ ನೀನು. ನೀನೇನೇನೋ ನೀನು ಸುಮ್ಮನೆ ಇಲ್ದೋದು ಮಾತಾಡ ನೀನು. ನಾನು ಹಳಿದ ಮೇಲೆ ಇಲ್ದೋದು ಮಾತಾಡ ಕಣ್ಣೆ ಮಗ ನೀನು. ನನ್ಗೆ ಗೊತ್ತು ನಾನು ಹಳಿಮಯ್ಯ ಹಂಗೆ ಅಂತ. ಚಿಂದಂತವನು ಕಣ್ಣೆ. ಹಂಗನ್ನೋದಾಗಿರೋ ಅಷ್ಟು ವರ್ಷ ಹೋಗೋದು ಬರೋದು ಹಂಗೆ ಹೊಂಟೋದು ಒಂಟೆ ಹೋಗೋದು ನಿನ್ ಬಿಟ್ಬಿಟ್ಟು ನಿನ್ನ ಮೇಲೆ ಪ್ರಾಣನೇ ಮಡಿಕೊಳ್ಳೋದೆ ಕಣವ.
ನನಗೆ ಕೇಳಿ ಮಯ್ಯ, ಚಿಂದಂತವನು ಸುಮ್ಮನೆ ಇಲ್ದೋದೆಲ್ಲ ಮಾತಾಡಿ ನಿನ್ನ ಸಂಸಾರ ಹಾಳು ಮಾಡ್ಕೊಬೇಕನ್ ಮಗ. ಪಾಪ ಬೇಜಾರು ಮಾಡ್ಬೇಡ. ಒಳ್ಳೆ ತನಕ ಒಳ್ಳೆಯವ್ರಿಗೆ ಬೇಜಾರು ಮಾಡಿದ್ರೆ ದೇವ್ರು ಒಳ್ಳೇದು ಮಾಡಕ್ಕಿಲ್ಲ ಕಣೆ. ಹಂಗೆಲ್ಲ ಮಾತಾಡಿ ಮನ್ಸಿಗೆ ಬೇಜಾರು ಮಾಡಬೇಡ ನೀನು. ನನ್ನ ಹಳ್ಳಿ ಮೈನ್ಗೆ ಹೇಳ್ತಾನೆ ಕೇಳು. ಹ್ಞೂ, ಆಮೇಲೆ ಸರಿಯಾಗಿ ಇಳಿಸ್ಬಿಡ್ತೀನಿ ನಿನಗೆ. ಇಳಿಸ್ತೀಯ ನೀನು? ಅವ್ನು ಆಡೋದ್ರು ಗೊತ್ತಾಕಿಲ್ಲ. ಏನೋ ಹೆಣ್ಣು ಬಂದಾಗಿಂದ ಹೆಂಗೆ ಆಡ್ತಾನೆ ಗೊತ್ತಾ? ನನಗೂ ಸರಿಯಾಗಿ ಮಾತಾಡ್ತಾನೆ ಇಲ್ಲ. ಏನೇ ಮಾಡು ನೀನು ಒಟ್ಟೋರಿ ಕರ್ಬ್ಲಿ ಕಣೆ, ನೀನು ಕರ್ಬ್ಲಿ ಕಣೆ ಮಗ. ಅತ್ತೆಂಗೆ ಆಡ್ತಿದೀಯ ಹಂಗಾರ ಕಣ್ಣು ನಂಬಿಕೆ ಇರಬೇಕು ಕಣೆ. ನನಗೆ ಹೇಳೋದು ನಿಮ್ಮ ಅಪ್ಪ ಕುಡ್ದುಟ್ಟು ಕುಡ್ದುಟ್ಟು 2 ವರ್ಷ 3 ವರ್ಷ ಮನೆಗೆ ಬಂದು 4-5 ವರ್ಷ ಆಯಿತು ಹೆಚ್ಚು ಕಮ್ಮಿ. ಇವತ್ತು ಬಂದ್ರೆ ನಾನು ಅನುಮಾನ ಪಡಕ್ಕಿಲ್ಲ. ಯಾಕೆಂದರೆ ನನ್ನ ಗಂಡನ ಮೇಲೆ ನಂಗೆ ನಂಬಿಕೆ ಕಣ್ಣು. ಎಲ್ಲಿಗೋ ನನ್ನ ಗಂಡ ಸತ್ವಂತ ಸತ್ವಂತನಾಗೆ ಇರ್ತಾನೆ ಅನ್ನೋದು ನನಗೆ ನಂಬಿಕೆ ಅದೇ. ಹಾಗೆ ನಂಬಿಕೆ ಇರ್ಬೇಕನ್ ಮಗ. ಜೀವನದಲ್ಲಿ ನಂಬಿಕೆನೇ ಭಾಳ ಮುಖ್ಯ ಕಣವ. ಈಗ ನನ್ನ ಮೇಲೆ ನನ್ನ ಗಂಡ ಅನುಮಾನ ಪಟ್ಟನ, ಬೇಕಾ ಕುಡಿತಾನೆ, ಕುಡಿದ್ಬಿಟ್ಟು ಬಂದು ಬೇಕಾದ್ರೆ ಬೋದ್ರು ಬೈತಾನೆ ಯಾವಾಗಾರ ಬಂದಾಗ. ಅದು ಬಿಟ್ಟರೆ ನನ್ನ ಗಂಡ ಚಿನ್ನ ಕಣ್ಣೆ, ಚಿನ್ನ. ಹಂಗೆ ಪ್ರೀತಿ ಮುಖ್ಯ. ಮನ್ಸಲ್ಲಿ ಪ್ರೀತಿ ಯಾವತ್ತೂ ಇರಬೇಕು ನೀನು. ಹಂಗೆ ನಂಬಿಕೆನೂ ಇರಬೇಕು ಸಂಸಾರ ಅಂದಮೇಲೆ. ಸುಮ್ಮನಿರು, ಒಳ್ಳೆ ದಡ್ಡಿ ಹಂಗೆ ಆಡ್ಬೇಡ ನೀನು. ಇದೇ ನಿಂಗೆ ಏ ನೀ ಇದ್ದೆ ಕಲ್ತಿರೋಳು ನೀನು ಹಿಂಗೆ ಆಡೋದು ಚಂದವಾ ಏನೋ? ಅವೆಣ್ಣು ಪಾಪ ಪಕ್ಕದೂರಲ್ಲಿ ಪೆಣ್ಣು ಮನೆಗೆ ಹೋಗಿ ಬರ್ತೀನಿ ಅಂತು ಅದಕ್ಕೆ ಹಂಗೆಲ್ಲ ಮಾತಾಡೋದು ಸರಿ ಅದದ? ಓ ಏನಾರೇ ಅಲ್ಲಿ ಇನ್ಮೇಲಂತೂ ನೀನು ಕಳ್ಸ್ಬಿಡ ಕಣವ ನೀನು. ಸುಮ್ಮನೆ ನಾಳೆ ಕೆಲ್ಸಕ್ಕೆ ಹೋಗೋ ಕೇಳು. ಹೇಳಕ್ಕಾಯ್ತದ ಹಾಕು ಬರ್ಲಿ. ಈ ಕೆಪ ಹಿಂಗೆ ಬೇಜಾರು ಮಾಡ್ಕೊಂಡವಳೆ ಅವೇನು ಕರ್ಕೊಂಡು ತಿರುಗಿದ್ರೆ ಕರ್ಕೊಂಡು ಎಲ್ಲೂ ಸುತ್ತತ್ ಪತ್ತದ್ ಬೇಡ ನೀನು, ಕೆಲ್ಸಕ್ಕೆ ಹೋಗಿ ಕರ್ದಿ ಅಂತೀನಿ, ಸರಿಯಾ? ಹ್ಞೂ ಸರಿ. ಈ ಕಮಲಕ್ಕ ಏನು ಮಾಡ್ತಿದ್ದಾಳು? ಅಯ್ಯೋ, ಅಡುಗೆ ಮಾಡಿ ಪಾತ್ರೆ ಇದ್ವಲ್ಲ, ಎಲ್ಲ ಬೆಳಕು ಅಂದೆ, ಬೆಳಕುದ್ಲು. ಸ್ವಲ್ಪ ಗಿಲ್ಪ ಎಲ್ಲ ಸೀಟ್ಕೊ ಅಂದೆ. ಎಲ್ಲ ಸೀಟ್ಕೊಂಡು ಇಟ್ಕೊಂಡು ರೆಡಿ ಮಾಡ್ಕೊತಾವಳೆ ಅಡುಗೆ ಮನೆ. ಮಾಡ್ಲಿ ಸುಮ್ಕಿರು. ಕುತ್ಕೊಂಡು ಕುತ್ಕೊಂಡು ತಿಂತಾರೆ, ಅವ್ರಿಗೇನು ಮಾಡಿಸ್ಬೇಕು ಬಾಂಗುವ ಮಾಡಿಸ್ಬೇಕು ಕಣವ. ಹ್ಞೂ, ನನಗೆ ಹೇಳ್ತಾಳೆ, ಈ ಭಾಳ ಕುತ್ತಕ್ ಮುಂಡೆ ಕರ್ಬಲ್ ಮುಂಡೆ ಕಣ್ಮಗ, ಭಾಳ ಚಾಲಕ್ ಮುಂಡೆ. ಅದಕ್ಕೆ ಸಾವಿತ್ರಕ್ಕೊಂದು ಬೇರೆ ಹಾಕಿರೋದು ಇವಳು. ಏನು ಕದ್ದಾಡ್ತಾಳೆ ಕೆಲಸ ಮಾಡೋಕ್ಕೆ. ತಟ ತಟ್ಟನೆ ಮಾಡ್ಕೊಳ್ಳೋದ, ಮಟ್ಕೊಳ್ಳೋದ, ಬೆಳ್ಕೊಳ್ಳೋದ, ತೊಳ್ಕೊಳ್ಳೋದ ಅನ್ನಕ್ಕಿಲ್ಲ. ಏನಾದ್ರು ಮುಂಡೆ ಹೆಂಗೆ ಆಡ್ತಾಳೆ. ಅದಕ್ಕೆ ಕೆಲಸ ಮಾಡ್ಕೊಂಡು ಬಿಟ್ಬಿಟ್ಟು ಬಂದೀನಿ. ಎಲ್ಲ ಸೀಟ್ಲಿ ಸ್ವಲ್ಪ ನೀವೇ ನೀನು ಏನು ಮುಟ್ಬೇಡ, ಮಾಡ್ಲಂತೆ ಮಾಡ್ತಾಳೆ. ಏನಾರು ಬಂಗಾನುವೆ ಅವಳೆ ಮಾಡಲಿ, ನೀನು ಮಾಡ್ಬೇಡ ನೀನು. ಹ್ಞೂ ಸರಿ ಆಯಿತು, ನಾನು ಏನು ಕೆಲಸ ಮಾಡೋಕ್ಕಿಲ್ಲ. ನಿಂದ ಅಮ್ಮ ಕಣವ, ವಿಕ್ಕಿಗೆ ಹೇಳವ ನೀನು. ನನಗೆ ಯಾಕೋ ಜೀವನ ತಡೀತಿಲ್ಲ. ಹೇಳಿದ್ದೆ ಹೇಳ್ಕೊಂಡು ನೀನು ಕೊರ್ಕೊಂಡು ಕುತ್ಕೊಬೇಡ ಸುಮ್ಕಿರ್ನೆ. ಅವ್ನಿಗೆ ಅಷ್ಟು ಧೈರ್ಯ ಇಲ್ಲ ಕಣ್ಣೆ. ನನ್ಗೆ ಗೊತ್ತು ನನಗೆ ಅವನಿಗೆ ನನ್ನ ಬಗ್ಗೆ. ಕಾಳಮಾನ ಮತ್ತೆ ಬಿಟ್ಟಾಳ ನನ್ನ ಕತ್ತರು ಸಾಕ್ಬಿಡ್ತಾಳೆ ತುಂಡು ತುಂಡಾಗಿ ಅನ್ನೋದು ಗೊತ್ತು. ಅವ್ನು ಎಲ್ಲಿ ಗಂಟು ಹೋದ್ರು ಅವನು ಭಯ ಪಡ್ತಾನೆ ನನ್ನ ಕಣ್ ಸುಮ್ಕಿರು ಅಂತೆ ನಲಕ ಸುಮ್ಕಿನ ಚಿಂದಂತ ಅಳಿಮಯ್ಯ ನನ್ನ ಅಳಿಮಯ್ಯ ಅಂತ ತರಲೆ ನನ್ನ ಮಗ ಎಲ್ಲ ಒಳ್ಳೆಯವನು ಕಣವ. ಆಗೇನೋ ಹಂಗೆ ಆಡ್ಕೊಂಡ. ಏನು ಮಾಡಿಯೇ ಈಗ ಹಂಗೆ ಆಡಕ್ಕದ? ಹಂಗೆಲ್ಲ ಆಡಕ್ಕಿಲ್ಲ ಕಣ, ಸುಮ್ಕಿರು, ಒಳ್ಳೆಯವನು ಕಣ. ಏತ್ನೆ ಬಿಟ್ಟಾಕ್ನ ನೀನು. ನನ್ನ ಅಳಿ ಮಗಿನ ಬಗ್ಗೆ ನೀನು ಯಾವುದೇ ಯತ್ನೆನೂ ಮಾಡಬೇಡ ನೀನು, ಯಾವ ಇದನ್ನು ಮಾಡಬೇಡ ನೀನು, ನೆಮ್ಮದಿಗಿರು. ಅವ್ನು ಎಲ್ಲಿಗೆ ಓಟ್ ಬಂದ್ರೂ ಚೆನ್ನಾಗಿ ಬರ್ತಾನೆ ಅನ್ನೋ ನಂಬಿಕೆ ನನಗದೆ. ನಿನಗಿಂತ ಹೆಚ್ಚಾಗಿ ನಂಬಿಕೆ ಇದೆ ನನ್ನ ಅಳಿಮಯ್ಯನ ಮೇಲೆ. ಅಷ್ಟೊಂದು ಒಳ್ಳೆಯವನು ನನ್ನ ಅಳಿಮಯ್ಯ. ದೇವ್ರು ದೇವ್ರನ್ನ ಅಂತ ಅನ್ಕೊಂಡ್ ಮಗ, ಅವನ ಮೇಲೆ ಯಾಕಂದ್ ಮನೆ ಪಟ್ಟಿಯ ನೀನು? ಸರಿ ಕಣವ, ಆಯಿತು. ಯಾಕೋ ಮನ್ಸಿಗೆ ಸಮಾಧಾನ ಆಗಿತ್ತಿಲ್ಲ, ಅದಕ್ಕೆ ಈಗ ಒಂಚೂರು ಅಗ್ರ ಆಯ್ತು ನೀನು ಹೇಳಿದ್ಮೇಲೆ. ಒಣೆ ಎದ್ದಿ ಒಣೆ ಉಣ್ಣಣೆ ಇಟ್ಟ ಉಂಡಾ? ಇಲ್ಲ, ಊಟ ಮಾಡಿಲ್ಲ, ಅವ್ರು ಬರಲಿ ಅಂತ ಕಾಯ್ತಾವ್ನಿ. ಅವ್ರಿಗೆ ಕೊಟ್ಬಿಟ್ಟು ಊಟ ಮಾಡೋದು ಅಂದ್ಬಿಟ್ಟು. ಸರಿ ಸರಿ ಸರಿ, ತಲೆಗೆಡ್ಸ್ಕೊಬೇಡ ಹೋಗು, ತಲೆಗೆಡ್ಸ್ಕೊಬೇಡ ನೀನು. ನಾನಿಲ್ವಾ? ಏಯ್, ಅವ್ನ ಕತ್ತರಿಸಾಕ್ಬಿಡ್ತೀನಿ ತುಂಡು ತುಂಡಾಗಿ. ಅವ್ನು ಸುಮ್ಮನೆ ಬಿಟ್ಟ ನಾನು. ಇನ್ನು ಈ ಕಾಳಿ ಬದುಕಾಳಿ ಆಗೋದು ನೋಡಿಲ್ಲ ಅವನು. ಸರಿಯಾಗಿ ಕೆಲಸ ಮಾಡ್ಬಿಡ್ತೀನಿ, ಆ ಥರ ಏನೋ ಬುದ್ಧಿ ಕಲ್ತಾರೆ ಅವನ್ನ.
ಹ್ಞೂ ಸರಿ ಆಯಿತು, ಊಟ ಮಾಡ್ತೀನಿ ತಾಡು. ಮಾಡಗು ಮಾಡಗು, ತಲೆಗೆಡ್ಸ್ಕೊಬೇಡ ಮಾಡೋಣೆ. ನಮ್ಮ ಮನೆ ದಿಕ್ಕನೆ ನೋಡ್ತೀನಿ ಕಣೆ ಜಯ್ಯ. ಯಾಕೆ? ಆ ಕೂಟ್ರ ತುತ್ತಿದ್ನಲ್ಲ, ಚಿನ್ನನ ಕುಣ್ಸ್ಕೊಂಡ ಕೂಟ್ರ ಮೇಕೆ ಬಗ್ಗಿ ಬಗ್ಗಿ ನೋಡ್ತಾವನೆ. ಅವ್ನು ರಾಮಣ್ಣ ಬಗ್ ನೋಡ್ತಾವನೆ, ಇವಳು ಬಗ್ ನೋಡ್ತಾವ್ರೆ. ಆಗ ನೋಡ್ಲಿ ಅಂದ್ಬಿಟ್ಟೆ ಸರಿಯಾಗಿ ತಪ್ಕೊಂಡೆ ಕುತ್ಕೋ ಅಂದೆ ನಾನು. ತಪ್ಕೊಂಡು ಕುತ್ಕೋ, ನೋಡ್ಲಿ ಇನ್ನುವೇ ನೋಡ್ಬಿಟ್ಟು ಹೊಟ್ಟೆ ಉರಿ ಮಾಡ್ಕೊಳ್ಳಿ ಅಂತ. ಆಗ ಇನ್ನವೇನು ಬಿಗಿಯಾಗ ತಪ್ಕೊಂಡು ಕುತ್ಕೊತ್ ನೋಡು, ನಾಚಿಕೆ ಆದಂಗ ಅತ್ತ ತಿರ್ಕೊಂಡು ಕುತ್ಕೋತಾರೆ. ಥೂ, ನಿನ್ ಬಾಯಿ ಮುನ್ನಾಕ ಅದಕ್ಕವ ನಿನಗೆ ತಲೆ ಕೆಟ್ಟೋಗಿದ್ದ ನಿನಗೆ ತಪ್ಕೊಂಡು ಕುತ್ಕೊಂತ ಹೇಳ್ಕೊಟ್ಟಾರ ನೀನೇ, ನೀನು ಅಗ್ರ ಕೊಟ್ಟಂಗೆ ಹಾಕಿಲ್ವಾ? ಮತ್ತೆ ಇವ್ರು ಯಾಕೆ ಗಂಡು ಹಿಡ್ದು ಬಗ್ ನೋಡ್ತಿದ್ರೆ ನನ್ ಕೋಪ ತಕ್ಕಿಲ್ವಾ? ಅದಕ್ಕೆ ಹಂಗಂದೆ ನಾನು ಬುರ್ಸಕ್ಕೆ ಅವ್ರಿಗೆ. ಐ ಸುಮ್ ಕುತ್ಕೋ. ಓ ಸರಿ ಕಡೆ ನೀನುವೇ ನನಗೆ ನಾನು ಗುರ್ಸಕ್ಕ ನಾನು ಹೆಂಗೆ ಗುರ್ಸ್ತೀನಿ ಅಂತ ಗೊತ್ತಿಲ್ಲ ಅವ್ರಿಗೆ. ಕಾಳ ಮುಂಡೆವು ಯಾವ ಬುದ್ಧಿ ಕಲ್ತಾರ ಗೊತ್ತಾ? ಕಂಬ್ಲಿ ಬಂದಿರೋದಕ್ಕೆ ಬಗ್ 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 ನೋಡೋದು ಹಿಂಗೆಲ್ಲ ಮಾಡ್ತಾವ್ರೆ. ಮಾಡಲಿ ಅವಳ ಜೈನ್ಗೆ ಭಾಳ ದಿವಸ ಆಗದೆ ಅವಳಿಗೆ. ನನ್ನ ಕೈಲಿ ಬುರ್ಸ್ಕೊಂಡಾಕ ಬುರ್ತಿ ನೋಡ್ಕೊಂಡು ಆಯ್ಕೊನಾರ್ದು ಭಾಳ ಆಡ್ತಾವಳೆ. ಯಾಕೋ ಕಣೆ, ನಮ್ಮ ಮನೆ ದಿಕ್ಕು ನೋಡ್ಬೇಕು ಅನ್ನೋದು ಏನಿದದು? ಬಾಯಿ ಮುಚ್ಕೊಂಡು ಇರಕ್ಕಾಕಿಲ್ವಾ? ಅವ ಸುಮ್ ಕುತ್ಕೊಂಡು ನೀನು ಒಳ್ಳೆ ಒಳ್ಳೆ ತಲೆ ಕೆಟ್ಟೋದಳಂಗೆ ಆಡ್ಬಿಡ ನೀನು. ಏನು ಬುದ್ಧಿಲ್ವಾ ನಿನಗೆ? ಬುದ್ಧಿಲ್ವಾ ಹೇಳು? ಐ ಸುದ್ದಿ ನಮ್ಗೆ ಯಾಕೆ, ಅವ್ರ ಆದಿ ನಮ್ಗೆ ಯಾಕೆ? ಸುಮ್ಮನೆ ಇರಬೇಕು. ಬರೀ ಕಿರಿಕು ಕಿತಾಪತಿನಿ ನಿಂದು, ಸುಮ್ಮನೆ ಇರಕ್ಕಾಕಿಲ್ಲ. ಕರ್ದಿ ಕೆಲ್ಸಕ್ಕೆ ಹೋಗಿ ನಾಯ್ಕಿಂದವ ಮುಖ ಸುಮ್ಕಿರ್ನೆ ಮಗ, ಹೋಯ್ತೀನಿ ಕಣ್ ಸುಮ್ಕಿರ್. ಕೆಲ್ಸಕ್ಕೆ ಹೋಯ್ತೀನಿ ಕ ಸುಮ್ಕಿರು, ತಲೆ ಕೆಡ್ಸ್ಕೊಬೇಡ ನೀನು. ನೀನು ಕೂತ್ಕೊಂಡಿರಕ್ಕತ್ತವ, ಹೋಯ್ತೀನಿ. ಅದಕ್ಕೆ ಪಟೇಲಪ್ಪನ್ಗೆ ಹೇಳಿನಿ, ಎರಡು ಆಳು ಬರ್ತೀವಿ ಕಣ್ ಪಟೇಲಪ್ಪ, ಇನ್ಮೇಲೆ ಎದ್ದು ಎದ್ದು ಬಿರ್ಬಿರು ಬರ್ತೀವಿ ಅಂತ ಹೇಳಿನಿ ಕಣ್ಮಗ. ಕಂಬ್ಲಿ ನಾನು ಇಬ್ರು ಓಕೆ ಅಂತ ಕಮ್ಲಂಟಿ ಬರ್ತೀನಿ ಅಂತ ಬರ್ದಂದು ಧರ್ಮಕ್ಕೆ ಬಂದಾಳೆ, ಬದುಕಳಕ್ಕೆ ಬರ್ತಾಳೆ, ಮಾಡ್ಲಿ ಬಿಡು. ಅವ್ರ ಮನೆಯಾಗಿ ಕೂತ್ಕೊಂತಿದ್ಲ, ಅದಕ್ಕೆ ಕರ್ಕೊ ಬರ್ತೀನಿ. ಹ್ಞೂ ಸರಿ ಕಣವ, ಹಂಗೆ ಮಾಡು. ಏನಾರ ಅಲ್ಲಿ ವಿಕೇರ್ ಬತ್ತೆ, ಅವ್ರಿಗೆ ಒಂಚೂರು ಬುದ್ಧಿ ಹೇಳವ. ನನಗೆ ಯಾಕೋ ಏತ್ನೆ ಆಗ್ಬಿಟ್ಟದ ನನಗೆ. ಒಣೆ ಎದ್ದಿ ಒಣೆ ಇಟ್ಟು ನಾಳೆ ಮುಖತೆ ಮಾತಾಡಿದ್ರು ಒಂದು ಬೆಲೆ ಇರೋದು ಮಾತಾಡ್ಬೇಕು ಮಗ, ಸುಮ್ಮನೆ ಮಾತಾಡೋದಲ್ಲ. ನನ್ನ ಹಳಿ ಮೈಯ ಚಿನ್ನ ಕಣ್ಣ ಚಿನ್ನ, ಅವನು ಒಂದೇನೆ, ಚಿನ್ನು ಒಂದೇಯ, ಬಂಗಾರನು ಒಂದೇಯ. ನನ್ನ ಹಳಿ ಮೈ ಏನು ಅನ್ಕೊಂಬಿಟ್ಟಿದ್ದೀಯೆ? ಓ, ನಿನ್ನೇನೋ ಎರಡನೇ ಮದುವೆ ಆಗ್ಬಿಟ್ಟ ಅಂದ್ಬಿಟ್ಟು ಮೂರನೇ ಮದುವೆ ಹಾಕೋಯ್ತಿದ್ನ ಈಗ? ಅಯ್ಯ ಮಾಡೋ ಬಂಗ್ವಾ, ನನ್ನ ಹಳಿ ಮೈನ ಬಗ್ಗೆ ಮಾತಾಡಬೇಡ ಇನ್ನೊಂದ್ಸತಿ ನೀನು. ಹಂಗೆಲ್ಲ ಮಾತಾಡ್ಬೇಡ ಕಣೆ, ನನಗೆ ಸಹಿಸಕ್ಕಾಕಿಲ್ಲ. ನೀನು ಬೇಕಾದ್ರೆ ಸಹಿಸ್ಕೊಂಡಿಯೇನೋ, ನನಗೆ ನನ್ನ ಹಳಿ ಮೈನ ಬಗ್ಗೆ ಮಾತಾಡೋ ಸಹಿಸಕ್ಕಾಕಿಲ್ಲ. ಅಪ್ಪಟ ಚಿನ್ನ ಕಣ್ಣೆ ಅವನು, ಅವನ ಬಗ್ಗೆ ಅನುಮಾನ ಪಡ್ಬೇಡ ಕಣೆ ಮಗ ಇನ್ನೊಂದ್ಸತಿ, ಒಳ್ಳೇದಾಕಿಲ್ಲ ನಮಗೆ. ಒಣ ಸುಮ್ಮನೆ ಎದ್ದಿ ಉಂಡುಟ್ಟು ಮನೆ ಕೊಡೆ ನೀನು, ಮನೆಗೆ ಹೋಗು. ಬರ್ತಾರೆ, ಬರ್ತಾರೆ ಇರಕ್ಕಿಲ್ಲ. ನೀನು ಒಳ್ಳೆ ಸರಿ ಕತೆ ಅಲ್ಲ, ಅನುಮಾನ ಪಡ್ಬೇಕು, ಅದಕ್ಕೊಂದು ಇತಿ ಮಿತಿ ಇರ್ಬೇಕು ಕಣ್ ಮಗ. ಹಿಂಗೆಲ್ಲ ಅನುಮಾನ ಪಟ್ಟಾರ ಇಷ್ಟು ಮಟ್ಗುವೆ ಏನೋ ದೇವ್ರತ್ತ ಮನ್ಸು ಮೇಲೆ ಹೋಗಿ ಎದ್ದಿ ಸುಮ್ಮ ಬಾಯಿ ಮುಚ್ಕೊಂಡು ನೀನು. ಒಳ್ಳೆ ಸರಿ ಕತೆ, ನೀನು ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದಿ ಕಣ ಬುದ್ಧಿಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.